Not in falling, but rising up every time when we fall. Nelson Mandela. First of all, I would like to thank everyone who given this opportunity to do uh, to host this program, and I'm very lucky to do the anchoring on this special occasion. So, good morning everyone who are present here, respected dignitaries, teachers, and my dear friends. I'm Vinchita with my co-host Sanjana, Tanushri and Manvita. So,
Good morning, everyone. I'm Sanjana, and together we feel delighted to be us for today's energetic and joyful celebration of sportsmen.
ಅಂದ್ರೆ ಇಲ್ಲ, ಸ್ಕೂಲಿಂದ ಸ್ಕೂಲಿಂದ ಎಂ ಸಿ ಎಸ್ ಸ್ಕೂಲಿಂದ.
Sanjana, how should we begin such a wonderful event?
ಅದೇ ಕ್ರೀಡಾ ಜ್ಯೋತಿದು Ready ಆಯ್ತಾ?
We should begin by seeking divine blessings. I request Madhura ma'am to lead us in the prayer.
ಹಾ, ಬಂದ್ರು ಬಂದ್ರು, ಬನ್ನಿ ಬನ್ನಿ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ.
ಇದೆ, ಬರ್ತೀನಿ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ಕಮ್ಮಲನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣಪತನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ಮೋರೆ ಕಪ್ಪಿನ ಭಾವ ಮೊರೆದಗಲದ ಕಿವಿ ಕೋರೆದಡೆಯ ನಾರಮ್ಮ.
ಹೇಳಿ.
ಮೂರು ಕಣ್ಣಿನ ಸುತ ಮುರಿಬಿಟ್ಟ ಚಂದ್ರನ ಧೀರತಗಳ ಮತನೇ ಕಣಮ್ಮ.
ಯಾರು ಬೇಕು ಹೇಳಿ ಹೇಳಿ. ಅಲ್ಲಿ ಒನ್ ಟು ಫೋರ್ತ್ ಮಾಡಿ
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ.
ಬಿಡಿ. ನಾಳೆ ಹೇಳ್ತೇವೆ.
ರಾಶಿ ವಿದ್ಯೆಯ ಅಲ್ಲ ರಮಣಿ ಅಂಬಲನುಲ್ಲ ಧೀರತನಿಯವನಾರಮ್ಮ. ರಾಶಿ ವಿದ್ಯೆಯ ಅಲ್ಲ ರಮಣಿ ಅಂಬಲನುಲ್ಲ ಧೀರತನಿವನಾರಮ್ಮ. ಲೇಸಾಗಿ ಜನರ ಸಲಹುವಕ್ಕಾಗಿ ನೆಲೆಯಾಗಿ ಕೇಶವದ ಕಣಿ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. Thank you.
Minchita, what comes next in our program?
To spread the positive thoughts, we have Shloka. So now let's welcome Spurti of class ten to deliver the Shloka.
ಎಲ್ಲರಿಗೂ ಬೆಳಗಿನ ಶುಭೋದಯ. ಶ್ಲೋಕ: ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಧನ್ಯವಾದಗಳು. Thank you.
Words always inspire, don't they?
Absolutely. To share inspiring thoughts, I request Master Prithvi for Amrutavachana.
ಎಲ್ಲರಿಗೂ ಬೆಳಗಿನ ಶುಭೋದಯ. ಅಮೃತವಚನ. ಕ್ರೀಡೆಯು ನಮಗೆ ಸೋಲನ್ನು ಗೌರವದಿಂದ ಮತ್ತು ಗೆಲುವನ್ನು ವಿನಯದಿಂದ ಸ್ವೀಕರಿಸುವುದನ್ನು ಕಲಿಸುತ್ತದೆ. ಇನ್ನೊಮ್ಮೆ, ಕ್ರೀಡೆಯು ನಮಗೆ ಸೋಲನ್ನು ಗೌರವದಿಂದ ಮತ್ತು ಗೆಲುವನ್ನು ವಿನಯದಿಂದ ಸ್ವೀಕರಿಸುವುದನ್ನು ಕಲಿಸುತ್ತದೆ. ಮೇಜರ್ ಧ್ಯಾನ್ ಚಂದ್. ಧನ್ಯವಾದಗಳು.
That was really motivating. Thank you.
Minchita, a good thought can change our whole day.
True. Let's welcome Manyashri from class nine to deliver the thought of the day.
Good morning, everyone. Today I am here to deliver the thought of the day. It's not the will to win that matters, everyone has that. It's the will to prepare to win that matters. One second. It's not the will to win that matters, as everyone has that. It's the will to prepare to win that matters, said by Paul Bear Bryant. Thank you.
Thank you for this beautiful message.
Sanjana, whom should we hear next?
We are honored to invite our respectful headmaster, H M. Mahadeva Swami, for welcoming address.
Brightness ಇಷ್ಟೇನಾಯ್ತದ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವೇದಿಕೆ ಮೇಲೆ ಹಾಸಿರುವಂತಹ ಸಹೃದಯ ಗಣ್ಯ ವ್ಯಕ್ತಿಗಳೇ, ಆತ್ಮೀಯ ಬಾಂಧವರೇ, ಹೆಚ್ಚಿನ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ಶುಭೋದಯಗಳನ್ನ ತಿಳಿಸ್ತಾ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಂ ಸಿ ಎಸ್ ವಿದ್ಯಾಸಂಸ್ಥೆಯ ಕ್ರೀಡೋತ್ಸವ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಇವತ್ತು ಕ್ರೀಡೋತ್ಸವ ಕಾರ್ಯಕ್ರಮಕ್ಕೆ ಕೊಡ್ತಾ ಇದ್ದೀವಿ. ಒಂದು ಕ್ರೀಡೋತ್ಸವ ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಿಸುವುದರ ಮುಖಾಂತರ ಉದ್ಘಾಟನೆ ಮಾಡಬೇಕು. ಆ ಜ್ಯೋತಿಯನ್ನ ಹಿಡಿದು ಮುಂದೆ ಸಾಗಿಸೋದಕ್ಕೆ ಪ್ರೇರಣೆ ಮಾಡಬೇಕು ಅಂತೇಳಿ ನಮ್ಮ ಚಾಮರಾಜನಗರದ ಜಿಲ್ಲಾ ಆ, ದೈಹಿಕ ಜಿಲ್ಲಾ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ಶಂಕರ್ ಸರ್ ಅವರನ್ನ ಕೇಳ್ಕೊಂಡ ಅವರು ಮನ ಒಪ್ಪಿ ಇಲ್ಲಿಗೆ ಆಗಮಿಸಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕು ಆಗಿರ್ತಕ್ಕಂಥ ಸಹೃದಯ ಬಸವರಾಜ್ ಸರ್ ಅವರನ್ನು ಕೇಳ್ಕೊಂಡ ಅವರು ತುಂಬ ಸಂತೋಷದಿಂದ ಆಗಮಿಸಿದರೆ ಅವರಿಗೆ ಸಂಸ್ಥೆಯವಾಗಿ ಆರ್ಥಿಕವಾಗಿ ತುಂಬು ಹೃದಯದ ಸ್ವಾಗತ, ಸುಸ್ವಾಗತ. ಈ ಕಾರ್ಯಕ್ರಮಕ್ಕೆ ಸಂಸ್ಥೆಯ ಆಡಳಿತ ಶ್ರೀಯುತ ನಾಗರಾಜ್ ಬಂದಿದ್ದಾರೆ. ಅವರು ಬೆಳಗ್ಗೆನೆ ಬೇಗ ಬರ್ಬೇಕು ಸರ್, ದಯವಿಟ್ಟು ಕೆಲಸವನ್ನು ನೀವು ಮಾಡ್ಕೊಡ್ಬೇಕು. ಪಾಪ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರಿಗೂ ಕೂಡ ಹೃದಯದ ಸ್ವಾಗತ, ಸುಸ್ವಾಗತ.
ಈ ಒಂದು ಕಾರ್ಯಕ್ರಮಕ್ಕೆ ಸಂಸ್ಥೆಯ ಆಗಿರ್ತಕ್ಕಂಥ ಮೂರ್ತಿಯವರು ಆಗಮಿಸಿದ್ದಾರೆ. ಇದು ಕಾರ್ಯಕ್ರಮವನ್ನು ಸುವ್ಯವಸ್ಥಿಸಿಕೊಡ್ಬೇಕು ಅಂತ ಕೇಳ್ಕೊತಾ ಕೂಡ ತುಂಬು ಹೃದಯದ ಸ್ವಾ- ಸುಸ್ವಾಗತ. ವೈಸ್ ಪ್ರಿನ್ಸಿಪಾಲ್ ಆಗಿರ್ತಕ್ಕಂಥ ಶ್ರೀ ಗೀತಾ ಮೇಡಮ್ ಅವರು ತುಂಬು ಹೃದಯ ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮ ಆ, ಕೂಡ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಎರಡು ಕಣ್ಣುಗಳು ಅವರು ಶಿಕ್ಷಕರಾಗಿರ್ತಕ್ಕಂಥ ಲಿಂಗರಾಜ್ ಸರ್ ಅವರು ಮತ್ತು ನಾಗೇಂದ್ರ ಸರ್ ಅವರು ಅವರು ಕೂಡ ಸಮರವಾಗಿ ಸ್ವಾಗತವನ್ನ ಆ, ಕೋರ್ತಾ ಕೊಡಿ. ಹಾ ಈ ಒಂದು ಕಾರ್ಯಕ್ರಮ ಕೂಡ ನಿಂತುಕೊಂಡು ಸುವ್ಯವಸ್ಥಿತವಾಗಿ ಯಾವುದೇ ಅಡ್ಡಿ ಬರದಿದ್ದಾಗೆ ಎಲ್ಲ ಸುವ್ಯವಸ್ಥಿತವಾಗಿ ಕರ್ಕೊಂಡ್ ಬಂದಿದ್ದೀರಾ, ಅಷ್ಟೇ ಸುವ್ಯವಸ್ಥಿತವಾಗಿ ಶಾಲೆಗೆ ತಂದು ಬಿಡಬೇಕು ಅಂತೇಳಿ ನನ್ನ ಹೃದಯದವರು ಎಲ್ಲರಿಗೂ ಕೂಡ ತುಂಬ ಹೃದಯ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಆಮ್, ಕಂಬಗಳು ಯಾರೇ ವಿದ್ಯಾರ್ಥಿ ವಿದ್ಯಾರ್ಥಿ ಮಕ್ಕಳೇ ಎಲ್ಲರೂ ಕೂಡ ಭಾಗವಹಿಸಿ ಸೋಲು ಗೆಲುವಿನ ಅಂತ ಸ್ಪರ್ಧೆಯ ತಕ್ಕಂತ ಮುಖ್ಯ. ನೀವು ಎಲ್ಲ ಭಾಗ ಯಾಕೆಂದ್ರೆ ಆ ಒಳ್ಳೆಯ ಮನಸ್ಸಿನ ಒಳ್ಳೆಯ ದೇಹ ಒಳ್ಳೆ ಇದೆ ಅಂತ ಹೇಳ್ತಾರೆ. ಈ ರೀತಿ ಮಕ್ಕಳೆಲ್ಲ ನೀವು ಭಾಗವಹಿಸಿ ಎಲ್ಲರೂ ಕೂಡ ಆ, ಜಯ ಎಲ್ಲರೂ ಶೀಲರಾಗಬೇಕು ಅಂತ ಬಂದಿದ್ದೀವಿ. ಆದ್ರಲ್ಲಿ ಕೆಲವರು ಮಾತ್ರ ಹೋಗ್ತದೆ. ಪ್ರತಿಯೊಬ್ಬರು ಹುಮ್ಮಸ್ಸಿನಿಂದ ಭಾಗವಹಿಸಿ ನಿಮ್ಮ ದೇಹ ಮತ್ತು ಆರೋಗ್ಯವನ್ನು ಕಾಪಾಡತಕ್ಕಂಥ ನಿಮ್ಮೆಲ್ಲ ಕೂಡ ವೈಯಕ್ತಿಕ ತುಂಬು ಹೃದಯದ ಸ್ವಾಗತ ಸುಸ್ವಾಗತವನ್ನ ಮುಗಿಸ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಆ, ನಮ್ಗೆ ಆ, ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಅವರು ಕೂಡ ತುಂಬ ಸ್ವಾಗತವನ್ನ ಕೊಟ್ಟು, ಆ, ನಮ್ಮ ಪೊಲೀಸ್ ಇಲಾಖೆಯವರು ಇರ್ಬೋದು, ಆ, ಮತ್ತೆ ಈ ಒಂದು ಕ್ರೀಡೆ ಇದು ಕೊಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ತುಂಬು ಹೃದಯ ಸ್ವಾಗತವನ್ನ ಕೊಟ್ಟು ನಾನು ಸ್ವಾಗತ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
By right. By right. Quick march.
Welcoming dance by the house from the Drupad. From the yellow house and Vinish. From orange, welcoming the guests.
Sir, for this wonderful moment. Tanushri, what the Olympic torch represent? It represents unity, hope, and sportsmanship. I would like to call sir to uh, for the Olympic torch. Encourage our teachers.
Now, so all of you give a big round of applause. Give big round of applause for Shashi sir. Come on.
ಎಲ್ರಿಗೂ ನಮಸ್ಕಾರ. ಚಾಮರಾಜನಗರ ಪಟ್ಟಣ ವಲಯದ ವ್ಯಾಪ್ತಿಯಲ್ಲಿರುವಂತಹ ಪ್ರತಿಷ್ಠಿತ ಶಾಲೆಯಲ್ಲಿ ಒಂದಾದ ಎಂ ಸಿ ಎಸ್ ಕ್ರೀಡಾ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ವೇದಿಕೆ ಮೇಲೆ ಆಗಿರುವಂತಹ ಪ್ರಿನ್ಸಿಪಾಲರಾದ ಸಹಿತ್ ಅವರೇ, ಮುಖ್ಯ ಶಿಕ್ಷಕರಾದ ಮಾದೇಸ್ವಾಮಿ ಅವರೇ ಹಾಗೂ ನಾಗರಾಜ್ ಅವರೇ, ಆತ್ಮೀಯರಾದಂತಹ ನನ್ನ ಸಹೋದ್ಯೋಗಿ ಮಿತ್ರರಾದಂತಹ ಬಸವರಾಜ್ ಅವರೇ, ಈ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದ ದೈಹಿಕ ಶಿಕ್ಷಣ ಮಿತ್ರರೇ ಹಾಗೂ ಪ್ರೀತಿಯ ಮಕ್ಕಳೇ, ಹಾಗೆ ಶಾಲೆಯಲ್ಲಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂತಹ ಎಲ್ಲ ಸಹೋದರ ಸಹೋದರಿಯರೇ, ಗುರು ಗುರುಗಳು ಮತ್ತು ದೇವರು ಇಬ್ರು ಎದುರುಗಡೆ ಇದ್ದಾರೆ. ಯಾರಿಗೆ ನಮಿಸಲಿ?
ತೀರ್ಮಾನ ಆಯ್ತು. ನಾನು ಗುರುಗಳಿಗೆ ನಮಸ್ತೆ. ಯಾಕೆ ದೇವರನ್ನ ತೋರಿಸ್ಕೊಂಡೆ ನಮ್ಮ ಗುರುಗಳು ಅನ್ನುವಂತ ಮಾತು ಹೇಳ್ತಾ, ಮಕ್ಕಳು ಯಾವಾಗಲೂ ಮನೆಗಳಲ್ಲಿ ತಂದೆ ತಾಯಿಗೆ ಪ್ರೀತಿಪಾತ್ರರಾದ ಮಕ್ಕಳಾಗಬೇಕು. ಸಾಲಿನಲ್ಲಿ ಗುರುಗಳಿಗೆ ಪ್ರೀತಿಯ ಶಿಷ್ಯ ಹಾಗೂ ದೇಶದ ಪ್ರಜೆಯಾಗಿ ಈ ಸಾಮಾಜಿಕ ವ್ಯವಸ್ಥೆ ಕೊಂಡು ಯಾವ ಸಾರ್ವಜನಿಕ ವಸ್ತುಗಳಿಗೆ ಹಾಗೆ ಕೊಳ್ಳುವಂತಹ ಪ್ರಜೆಗಳು ನೀವಾಗಬೇಕು ಅಂತ ಹಾರೈಸಿ. ಕ್ರೀಡಾಕೂಟದಲ್ಲಿ ವಾರ್ಷಿಕ ಕೂಟ ಇಲ್ಲಿ ಭಾಗವಹಿಸುವಂತಹ ಮಕ್ಕಳು, ನೀವು ನಮ್ಮ ಎದುರುಗಡೆ ಕೂತಿದ್ದೀರಿ, ನೀವೇ ಆಗಿರುವಂತವ್ರು. ಇನ್ನು ನಾವು ವೇದಿಕೆ ಇರುವಂತವ್ರು ಎಲ್ಲರೂ ನಾವು ಹೇಳ್ಕೋಬೇಕು ನಾವು ಆರೋಗ್ಯವಾಗಿದ್ದೀವಿ ಅಂತ. ಆದ್ರೆ ಮಾನಸಿಕವಾಗಿ ತುಂಬಾ ಅಂತೀವಿ. ಆದ್ರೆ ಎದುರುಗಡೆ ಕೂತಿರುವ ಆರೋಗ್ಯಕರವಾದ ಮಕ್ಕಳನ್ನ ಅಂದ್ರೆ ನಮಗೂ ಸಂತೋಷ, ಹಾಗೆ ಬಾಲ್ಯದ ನೆನಪು ಸಹ ನಮಗೆ ಬರುತ್ತೆ. ಯಾಕಂದ್ರೆ ನಾವು ವಾರ್ಷಿಕ ಕ್ರೀಡಾದ್ರಿಂದ ಸಂಬಂಧಪಟ್ಟ ಕರೀದಿದ್ದೀರಿ. ನಾನೊಬ್ರು ಜಿಲ್ಲಾ ಅಧಿಕಾರಿ ಹಾಗೂ ಬಸವರಾಜ ತಾಲೂಕು ಅಧಿಕಾರಿ. ಕಾರಣ ಒಂದು ಮಾರ್ಗದರ್ಶನ ಸಿಗುತ್ತೇನೋ ಅಂತ. ಯಾಕಂದ್ರೆ ಒಂದು ನಿಮ್ಗೆ ಗೊತ್ತಿದೆ, ಈಗಿನ ವ್ಯವಸ್ಥೆಯೊಳಗಡೆ ನಮಗೆ ತರಗತಿ ರಿಸಲ್ಟ್ ಮೇಯ್ನ್ ಬೇಕಾಗಿರೋದು. ಮಕ್ಕಳ ಆರೋಗ್ಯ, ಕ್ರೀಡೆ, ಮನೋಲ್ಲಾಸ ಇವಕ್ಕೂ ಪ್ರಾಮುಖ್ಯತೆ. ನಮಗೆ ನಾವು ನಿಮ್ಗೆ ರಿಸಲ್ಟ್ ಬಿಟ್ರೆ ಸಾಕು, ನಮ್ಗೆ ರಿಸಲ್ಟ್ ಬಿಟ್ರೆ ಸಾಕು, ಅದಕ್ಕೆ ನಾವು ನೀವು ನಮಗೆ ಬೇಕು, ಇದ್ರ ಮೇಲೆ ನಾವು ನಿಮ್ಗೆ. ಆದ್ರೆ ಮತ್ತೆ ಮಕ್ಕಳೊಂದು ರಿಕ್ರಿಯೇಷನ್ ಅಂತ ಇರಬೇಕು, ಸ್ಪೋರ್ಟ್ಸ್ ಅದು ಬಹಳ ಮುಖ್ಯ. ಅದಕ್ಕೆ ನೆಲ್ಸನ್ ಮಾತು ಹೇಳ್ತಾರೆ, is the most weapon which is to change the world ಅಂತ. ಈ ಜಗತ್ತನ್ನ ಬದಲಾಯಿಸುವಂತ ಪ್ರಬಲವಾದ ಅಸ್ತ್ರ ಯಾವುದು? ಅದು ಶಿಕ್ಷಣ ಮಾತ್ರ. ಮತ್ತು ನಮ್ಮ ಆರೋಗ್ಯ ಶಿಕ್ಷಣ ಅಥವಾ ದೈಹಿಕ ಶಿಕ್ಷಣದ ಒಂದು ಭಾಗ ಹಾಗೆ ಒಂದನ್ನ ಮತ್ತೊಂದು ಇರೋದು ಒಂದು ನಾಣ್ಯದ ಎರಡು ಮುಖಗಳು. ಮಕ್ಕಳಾದವರು ಅದಕ್ಕೆ ಒಂದು ನಿಮ್ಮ ಹೇಳ್ದಾಗೆ ಆರೋಗ್ಯವಂತ ನಿಮ್ಮನ್ನು ನೋಡೋದೇ ಭಾಗ್ಯ ಅಂತ. ನೆಹರು ಒಂದು ಮಾತು ಹೇಳ್ತಾರೆ, strength of the nation is strength of the strength of ಅಂತ. ನೋಡಿ, ಈ ದೇಶದ ಪ್ರಗತಿ ಆ ದೇಶ ಯೂತ್ಸ್ ಅನ್ನ ಅವಲಂಬಿಸಿದೆ ಅಂತ ಹೇಳ್ತಾರೆ. ಆದ್ರೆ ಆ ರೀತಿ ಆಗ್ಬೇಕು, ನೀವು ಶಿಕ್ಷಣ ಮತ್ತು ಶಿಕ್ಷಣ ಆಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಇದರಲ್ಲಿ ತಗೋಬೇಕಾಗುತ್ತೆ. ಶಿಕ್ಷಣ ಪ್ರಬಲನಾಗಿ ಮಾಡಿ ದೈಹಿಕ ಶಿಕ್ಷಣ ಮಾನಸಿಕವಾಗಿ ಮಾನಸಿಕವಾಗಿ ನಿಮ್ಮನ್ನ ಮಾಡುವಂತ ಅಂತದ್ದಾಗಿರುತ್ತೆ. ಸೊ ಈ ದಿನ ಕ್ರೀಡಾಕೂಟದ ನೀವೆಲ್ಲರೂ ಸಹ ಭಾಗವಹಿಸಿ ಒಳ್ಳೆ ನೀವು ಮಾಡುವಂತಹ ಸಾಧನೆ ನಿಮ್ಮ ಶಾಲೆಗೆ, ನಿಮ್ಮ ತಂದೆ ತಾಯಿಗಳಿಗೆ ಇದನ್ನ ಮಾಡ್ಲಿ ಅಂತ ಹಾರೈಸ್ತಾ ದಿನದ ಕ್ರೀಡಾ ಯಶಸ್ವಿಯಾಗ್ಲಿ. ಹಾಗೆ ಆ, ಆತ್ಮೀಯ ಮಾದೇಸ್ವಾಮಿ ಅವರು ನನಗೆ ಯಾವಾಗ ಫೋನ್ ಮಾಡ್ತಿರ್ತಾರೆ. ಅವ್ರಿಗೂ ಸುಮಾರು ಒಂದು ಹದಿನೈದು ವರ್ಷದ ಆ, ಬಾಂಧವ್ಯ. ಅದರಿಂದ ಆ ಒಂದು ವಿಶ್ವಾಸ ನಮ್ಮ ಇದ್ದಾರೆ, ಮಾತಕ್ಕೆ ಅವನ್ನ ಮಾಡಿಕೊಟ್ಟಿದ್ದಾರೆ. ಒಟ್ಟಾರೆ ದಿನದ ಕ್ರೀಡಾಕೂಟ ಸಾಂಸ್ಕೃತಿಕ ಕ್ರಮ ಯಶಸ್ವಿಯಾಗಲಿ. ಆ, ಮೊದಲು ಹೇಳ್ದಾಗೆ ನಿಮಗೆ ನೆನಪಿಸಿಕೊಳ್ಳುವಂತಹ ಒಂದು ಆ, ಅವಕಾಶ ಸಿಕ್ಕಿದೆ, ಭಾಗವಹಿಸುವಂತ ಅವಕಾಶ ಸಿಕ್ಕಿದೆ. ಕ್ರೀಡೆ ಭಾಗವಹಿಸುವುದೇ ಒಂದು ದೊಡ್ಡ ಸಾಧನೆ. ಯಾಕಂದ್ರೆ ನಿಮ್ಗೆ ಗೊತ್ತು, Sachin Tendulkar S L C ಓದಿದವರು, ಆದ್ರೆ ಅವರಿಗೆ ಭಾರತ ಪ್ರಶಸ್ತಿ ಕೊಟ್ಟಿದೆ. ಒಬ್ಬ ಡಾಕ್ಟರ್ ಆಗಿ ಈ ದೇಶಕ್ಕೆ ಕೊಡುಗೆಯನ್ನು ಕೊಡ್ಬೋದು ಅಂತ ಅನ್ಕೊಂಡು, ಆದ್ರೆ ಒಬ್ಬ ಕ್ರೀಡಾವಾಗಿಯೂ ಸಹ ನಾವು ಈ ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಡು ಅನ್ನೋದಕ್ಕೆ ತೆಂಡೂಲ್ಕರ್ ಅವರೇ ಉದಾಹರಣೆ. ನೀವು ಅಂತಹವರ ಮಾರ್ಗದರ್ಶನದಲ್ಲಿ ಅಂತವರ ನೋಡಿ ಕಲಿಯುವಂತಹ ಮಾರ್ಗದರ್ಶನ ಎಲ್ರಿಗೂ ಸಿಕ್ಕಲಿ. ಕ್ರೀಡೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ. ಶಾಲೆ ಸಹ ಶಿಕ್ಷಕರು ಅದನ್ನ ಒಂದು ಇರೋದ್ರಿಂದ ಹೆಚ್ಚಿನ ಅವಕಾಶಗಳನ್ನ ಮಾಡಿ ಅವರ ಅವಧಿಯನ್ನು ಕೊಟ್ಟು ಆ, ಕ್ರೀಡೆಯಲ್ಲಿ ಅಥವಾ ದೈಹಿಕ ಶಿಕ್ಷಣದಲ್ಲಿ ಭಾಗವಹಿಸುವ ಹಾಗೆ ಎಲ್ಲರೂ ಸಹಕಾರವನ್ನ ನೀಡ ಕೇಳ್ಕೊಳ್ತಾ ಅವಕಾಶಕ್ಕಾಗಿ ಒಂದು ನಿಮ್ಮೆಲ್ಲರಿಗೂ ಮಾತಾಡ್ತೀನಿ. Thank you.
ಮಕ್ಕಳಿಗೆ ನಮಸ್ಕಾರ. ಮೊದಲನೇದಾಗಿ ನಾನು ಎಂ ಸಿ ಎಸ್ ಆಡಳಿತ ಮಂಡಳಿಯವರಿಗೆ ಒಂದು ಕೇಳ್ತೀನಿ. ಅದಕ್ಕೆ ಬರುವ ಹೇಳಿದ್ರು, ನಾವು ಆ, ನಮ್ಮ ಕೆಲಸದ ಒತ್ತಡ ಮರೆತು ಆ, ನಾವು ಲೇಟಾಗಿ ಬಂದ್ವಿ. ಹಾಗಾಗಿ ಆ, ತಮ್ಮೆಲ್ಲರ ಕ್ಷಮೆ ಆ, ಶಿಕ್ಷಣಾಧಿಕಾರಿಗಳೇ, ನಮ್ಮ ಸಂಸ್ಥೆಯ ಎಲ್ಲ ಪ್ರಿನ್ಸಿಪಾಲರು, ಶಿಕ್ಷಕರು ಹಾಗೂ ಆಡಳಿತವರೇ, ಪ್ರೀತಿಯ ಎಲ್ಲ ಎಂ ಸಿ ಎಸ್ ಸಂಸ್ಥೆಯ ಸಿಬ್ಬಂದಿಯವರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ಈ ವಾರ್ಷಿಕ ಕ್ರೀಡಾಕೂಟ ಇದು ವರ್ಷಕ್ಕೆ ಒಂದೇ ಸರಿ, ಇದು ಆ, ಸದಾ ಅಂತ ಆಗ್ಬೇಕು. ಆ, ನನ್ನ ಪ್ರಕಾರ ಈ ಒಂದು ಈ ವರ್ಷ ಎಲ್ಲ ಕ್ರೀಡೆಗಳಲ್ಲಿ ಹೋಬಳಿಯಿಂದ ಹಿಡಿದು ಮಟ್ಟದ ಕ್ರೀಡೆಯಲ್ಲಿವರೆಗೂ ಸಂಸ್ಥೆಯ ಚೆನ್ನಾಗಿ ಪಾರ್ಟಿಸಿಪೇಟ್ ಶಾಲೆಗೆ ತರುವಂತ ಕೆಲಸಗಳು ಮಾಡಿದೆ. ಈ ಕ್ರೀಡಾಕೂಟ ಅಷ್ಟೇ ಸೀಮಿತವಾಗಬಾರ್ದು. ಪ್ರಾಕ್ಟೀಸ್ ಅಲ್ಲಿ ಇದ್ಕೊಂಡು ಆ, ಕ್ರೀಡೆಗೆ ಹಾಗೂ ನಿಮ್ಮ ಅದಕ್ಕೆ ಆರೋಗ್ಯವನ್ನು ಕೊಡುವಂತಹ ಒಂದು ಕೆಲಸವನ್ನ ತಗೋಬೇಕು. ಆರೋಗ್ಯವಂತರಾಗಿದ್ರೆ ಮಾತ್ರ ನೀವು ಶಿಕ್ಷಣದಲ್ಲಿ ಬೆಳೆಯ ಸಾಧ್ಯ. ಒಂದು ಉದಾಹರಣೆ ಅಂತಂದ್ರೆ, ನಾನು ಹುಷಾರೇ ಮಲಗಿ ಅಂತ ಹೇಳಿದ್ರೆ ಏನೋ ಓದ್ಲಿಕ್ಕೆ ಆಗಲ್ಲ. ಅದನ್ನ ಸ್ವಲ್ಪ ಮನಸ್ಸಲ್ಲಿ ಇಟ್ಕೊಳ್ಳಿ. ಆ ನಿಮ್ಮ ಮನಸ್ಸು ಸರಿಯಾಗಿ ಅಂತ ಹೇಳಿದ್ರೆ ನೀವು ಆರೋಗ್ಯವಂತರಾಗಿದ್ದೀರಿ. ನೀವು ಆರೋಗ್ಯವಾಗಿ ಇರಿ ಅಂದ್ರೆ ಕ್ರೀಡೆಯಲ್ಲಿ ತೊಡಗಿ ಅನ್ನೋದನ್ನ ನಾವು ಆ, ವ್ಯಕ್ತಪಡಿಸ್ಬೇಕಾಗುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಆ, ಇಲ್ಲಿ ಕೂತಿದ್ದೀರಿ, ನಿಮ್ಗೆಲ್ಲರೂ ಒಳ್ಳೇದಾಗ್ಲಿ. ಕ್ರೀಡಾ ಆ, ಆರಂಭ ಪ್ರಾಕ್ಟೀಸ್ ಕೆಲಸಗಳನ್ನ ಮಾಡ್ಕೊಂಡು ಮತ್ತೆ ಆರೋಗ್ಯವನ್ನ ರೀತಿಯಲ್ಲಿ ಆರೋಗ್ಯ ಇದ್ರೆ ಶಿಕ್ಷಣ ಅದೇ ಆಟೋಮೆಟಿಕ್ ಆಗಿ ಬರ್ತದೆ. ಪಠ್ಯೇತರ ಚಟುವಟಿಕೆಗಳು ಆ, ನಿಮಗೆ ಸರಿಯಾದ ರೀತಿ ಸಿಗುವಂತ ಎರಡೂ ಕೂಡ ಒಂದೇ ದೋಣಿನಲ್ಲಿ ಹೋಗುವುದು. ಹಾಗಾಗಿ ಆ ಕೆಲಸಗಳು ಮಾಡಿ ಹೇಳ್ತಾ ಆ, ನನಗೆ ಕರೆಸಿ ಮಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
Thank you for your inspiring words. To share a few words with you, I request Nagaraju, Administrative Officer of M C S Institution, to Chamarajanagar, to come forward and address the gathering.
ಮೇಲೆ ಇರ್ತಕ್ಕಂಥ ಜಿಲ್ಲಾ ದೈಹಿಕ ಅಧಿಕಾರಿಗಳಾದ ಶಂಕರ್ ಅವರೇ, ದೈಹಿಕ ಶಿಕ್ಷಣ ಶ್ರೀ ಬಸವರಾಜ ಹಾಗೂ ನಮ್ಮ ಸಂಸ್ಥೆಯ ಎಲ್ಲ ಆಗಿರ್ಬೋದು, ಆಗಿರ್ಬೋದು, ಮುಖ್ಯ ಶಿಕ್ಷಕ ಆಗಿರ್ಬೋದು, ಆ, ನಮ್ಮ ಇತರೆ ಶಿಕ್ಷಕ ವೃಂದದವರು, ಮಕ್ಕಳಾಗಿರ್ತಕ್ಕಂಥವ್ರು ಎಲ್ಲರೂ, ನಾನು ಈ ವಿಷಯ ನಾನು ವಂದಿಸ್ತೇನೆ. ಈ ದಿನ ನಾ ಸಂಸ್ಥೆ ಕ್ರೀಡೋತ್ಸವನ ನಾವು ಆಚರಣೆ ಮಾಡುವಂತಹದ್ದು ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಎಲ್ಲ ನಮ್ಮ ಸಂಸ್ಥೆ ಎಲ್ಲ ಭಾಗವಹಿಸಿದಿರಿ. ಎಲ್ಲರೂ ಕೂಡ ತತ್ಪರತೆಯಿಂದ, ವಿನಯದಿಂದ ಎಲ್ಲರೂ ಕೂಡ ಇಲ್ಲಿ ಸೋಲು ಗೆಲುವು ಅಂತ ಅದು ಮುಖ್ಯವಲ್ಲ, ಎಲ್ಲರೂ ಕೂಡ ಭಾಗವಹಿಸಿ ಎಲ್ಲ ನೀವು ಜಯಶಾಲಿ ಅಂದ್ರೆ ಎಲ್ಲ ಸಾಕಾಗಲ್ಲ, ಆದ್ರೆ ಪ್ರಯತ್ನ ಅಂತ ಮುಖ್ಯ. ತಾವೆಲ್ಲರೂ ಭಾಗವಹಿಸಿ ನಿಮ್ಮ ನಮ್ಮ ಸಂಸ್ಥೆ ಇರತಕ್ಕಂಥ ಈ ವಾರ್ಷಿಕ ಕೂಡ ಮಾಡಿ ಅಂತೇಳಿ ಆಶಿಸಿ ಈ ಸಂದರ್ಭದಲ್ಲಿ ಮಾತಾಡಕ್ಕೆ ಅವಕಾಶ, ಯಾಕೆಂತಂದ್ರೆ ನೀವು ಕೂಡ ಆಟ ಪಾಠ ಆದ್ರಿಂದ ಏನ್ ಮಾಡ್ಬೇಕು ಅಂತಂದ್ರೆ ಸೌಹಾರ್ದ ಎಲ್ಲರೂ ಕೂಡ ಭಾಗವಹಿಸಿ ಎಲ್ಲರೂ ಕೂಡ ಬಹುಮಾನವನ್ನು ತನ್ನಿ ಅಂತ ಆಶಿಸಿ ಈ ಒಂದು ಸಂದರ್ಭದ ಮಾತನ್ನ ಮುಗಿಸ್ತಾ ಇದ್ದೀನಿ.
Thank you, sir. For Tanushree, how do we
ಅಲೇನೆಗಿಲ್ಲ ಹೆಂಗೆ?
Come on, boys. Come on, come on.
Sir.
Encourage them. Six and six and maybe another round.